ಶ್ರೀ ಮುಂಡಿತ್ತಾಯ ವೈದ್ಯನಾಥ ದೈವಸ್ಥಾನ ಅಳಪೆ ಕಣ್ಣೂರು ಮಂಗಳೂರು ಕೊಡಕಲ್ ಅಂಚನೆ ಪುನರ್ ಪ್ರತಿಷ್ಠಾ ಬ್ರಹ್ಮ ಕಲಶೋತ್ಸವದ ಈ ಒಂದು ಕಾರ್ಯಕ್ರಮದ ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಪತ್ರಿಕಾಗೋಷ್ಠಿ ಮಿತ್ರರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಕುಳಿತಿರುವಂತಹ ಕೊಡಕಾಲ ಶ್ರೀ ಮುಂಡಿತ್ತಾಯ ದೇವಸ್ಥಾನದ ವ್ಯವಸ್ಥಾಪಕ ಸಮಿತಿಯ ಅಧ್ಯಕ್ಷರಾದಂತಹ ಸತೀಶ್ ರೈ ಬಡಿಲ ಇವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಸಮರ್ಪಿಸ್ತಾ ಇದ್ದೇವೆ. ಹಾಗೂ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂತಹ ಸುಧೀರ್ ಶೆಟ್ಟಿ ಕನ್ನೂರು ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೂ ಪೆರ್ಲಾ ಜನರ ರಾಮಕೃಷ್ಣ ನಾಯಕ್ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸಿದ್ದೇವೆ. ಬಿತ್ತಿಲಾಲ ಬಾಳಿಕೆ ರಘುರಾಮ ಶೆಟ್ಟಿ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಹಾಗೂ ಕನ್ನೂರು ವಾರ್ಡಿನ ಕಾರ್ಪೊರೇಟರ್ ಆದಂತಹ ಚಂದ್ರಾವತಿ ವಿಶ್ವನಾಥ್ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಹಾಗೂ ಅಳಪೆ ಉತ್ತರ ಇದರ ಕಾರ್ಪೊರೇಟರ್ ಆದಂತಹ ರೂಪ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೂ ಬಲ್ಲೂರು ಗುತ್ತು ವಾಸುದೇವ ಕೋಟ್ಯಾನ್ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಸುಮಾರು ಎಂಟುನೂರ ಐವತ್ತು ವರ್ಷಗಳ ಇತಿಹಾಸ ಇರುವಂತಹ ಈ ದೈವಸ್ಥಾನದ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಪತ್ರಿಕಾ ಮಿತ್ರರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ಭಕ್ತರಿಗೂ ಸ್ವಾಗತವನ್ನು ಬಯಸುತ್ತಾ ಮುಂದಿನ ಕಾರ್ಯಕ್ರಮವನ್ನು ಸುಧೀರ್ ಶೆಟ್ಟಿ ಕನ್ನೂರು ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು ಇವರು ತೆಗೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಮುಂಡಿತ್ತಾಯ ವೈದ್ಯನಾಥ ದೇವಸ್ಥಾನದ ನಾಳ್ದು ಹತ್ತರಿಂದ ಹದಿನೈದರ ತನಕ ಈ ಒಂದು ದೇವಸ್ಥಾನದ ಪುನಃ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಸಲುವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯ ವೇದಿಕೆಯಲ್ಲಿರತಕ್ಕಂತಹ ಎಲ್ಲ ಗಣ್ಯರೇ, ಹಾಗೆ ಬಂದಿರತಕ್ಕಂತಹ ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೆ ದೃಶ್ಯ ಮಾಧ್ಯಮದ ಎಲ್ಲ ಬಂಧುಗಳೇ, ಮುಂಡಿತ್ತಾಯ ವೈದ್ಯನಾಥ ದೇವಸ್ಥಾನ ಸರಿಸುಮಾರು ಎಂಟುನೂರ ಐವತ್ತು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ಈ ಒಂದು ದೇವಸ್ಥಾನ.
ಕಣ್ಣೂರು ಬೀಡಿನ ಕನಕರಬ್ಬೆ ಎಂಬಂತಹ ಮಹಾರಾಣಿಯವರು ಬೀಡುವಿನಿಂದ ತನ್ನ ರಾಜಭಟರೊಂದಿಗೆ ಅನಂತ ಪದ್ಮನಾಭ ದೇವಸ್ಥಾನ ಅಂದರೆ ಕುಡುಪು ದೇವಸ್ಥಾನಕ್ಕೆ ದಂಡಿಗೆಯಲ್ಲಿ ಹೋಗುವಂತಹ ಆ ಸಂದರ್ಭದಲ್ಲಿ ಈ ದೇವಸ್ಥಾನದ ಎಡಬದಿಯಲ್ಲಿ ಇರತಕ್ಕಂತಹ ಆದಿದಿಕ್ಕಾಡಿ ಎಂಬಂತಹ ಜಾಗದಲ್ಲಿ ಬಂಗಾರದ ಕೇದಗೆಯ ರೂಪದಲ್ಲಿ ಗೋಚರ ಆಗ್ತದೆ. ಆ ಒಂದು ಬಂಗಾರದ ಕೇದಗೆಯ ಹೂವನ್ನು ಕೊಯ್ದು ತನ್ನ ದಂಡಿಗೆಯಲ್ಲಿ ಹಾಕುವಂತಹ ಸಂದರ್ಭದಲ್ಲಿ ರಾಜಭಟರಿಗೆ ದಂಡಿಗೆಯನ್ನು ಎತ್ತಲಿಕ್ಕೆ ಆ ಸಂದರ್ಭದಲ್ಲಿ ಆಗಲ್ಲ. ಆಗ ರಾಜಮಾತೆ ದೇವರನ್ನು ಪ್ರಾರ್ಥನೆ ಮಾಡಿ, ಏನಾದರೂ ಈ ಒಂದು ಸಂದರ್ಭದಲ್ಲಿ ತನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಬೇಕು, ಮುಂದೆ ಏನಾದರೂ ತಪ್ಪನ್ನು ತಿದ್ದಿಕೊಳ್ಳುವಂತಹ ಕೆಲಸವನ್ನು ತಾನು ಮಾಡ್ತೇನೆ ಎಂಬುದಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ದಂಡಿಗೆ ಬಹಳ ಸುಲಭವಾಗಿ ಆ ರಾಜಭಟರು ಅವರನ್ನು ಎತ್ತಿಕೊಂಡು ದೇವರ ಆ ದರ್ಶನ ಮಾಡಿ ಮತ್ತೆ ಅರಮನೆಗೆ ಬಂದು ಅರಮನೆಯಲ್ಲಿ ರಾಜ ಪುರೋಹಿತರು ಹಾಗೆ ಜ್ಯೋತಿಷ್ಯರು, ಅದರ ಜೊತೆಗೆ ಬಡಿಲಗುತ್ತು, ಪೇರ್ಲ ಜನನ, ಉಳಿದಂತ ಹತ್ತು ಗುತ್ತುಗಳನ್ನು ಗುತ್ತಿನ ಎಲ್ಲರನ್ನು ಕೂಡ ಕರೆಸಿ ಪ್ರಶ್ನೆ ಚಿಂತನೆಯನ್ನು ಮಾಡಿದಂತಹ ಆ ಒಂದು ಸಂದರ್ಭದಲ್ಲಿ ಈ ಊರಿಗೆ ಮುಡದಾಯ ಅಂತ ಹೇಳ್ತಾರೆ, ಮುಂಡಿತ್ತಾಯ ಅಂತ ಹೇಳ್ತಾರೆ, ವೈದ್ಯನಾಥ ಎಂಬುದಾಗಿ ಬೇರೆ ಬೇರೆ ನಾಮಗಳಿಂದ ಕರೆಯತಕ್ಕಂತಹ ಒಂದು ದೈವ ಈ ಊರಿಗೆ ಪ್ರವೇಶ ಆಗಿದೆ ಎಂಬುದಾಗಿ ಆ ಒಂದು ಪ್ರಶ್ನೆ ಚಿಂತನೆಯಲ್ಲಿ ಗೊತ್ತಾಗ್ತದೆ. ಹಾಗೆ ಒಂದು ದಿನ ಮಂಗಳವಾರ ಬಿಳಿ ಕೇಪುಳ ಹೂ ಹೂವಿನ ಆ ಒಂದು ಮರದ ಅಡಿಯಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಕಬುಲ್ತಿ ಧನದ ಮುಖಾಂತರ ದೈವ ಆ ಒಂದು ಕೋಟ್ಯಾನ್ ಕುಟುಂಬಕ್ಕೆ ಗೋಚರ ಆಗ್ತದೆ.
ಗೋಚರ ಆದಂತಹ ಸಂದರ್ಭದಲ್ಲಿ ರಾಜಮಾತೆ, ಬಡಿಲಗುತ್ತು, ಪೇರ್ಲ ಜನನ ಹಾಗೆ ಉಳಿದಂತ ಹತ್ತು ಗುತ್ತಿನವರನ್ನು ಸೇರಿಸಿಕೊಂಡು ತನ್ನ ಎಳೆ ವಯಸ್ಸಿನ ಮಗನಾದ ಲಕ್ಕಣ್ಣರ ವಲೆಯ ಮುಖಾಂತರ ಈ ಜಾಗದಲ್ಲಿ ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಈ ಒಂದು ದೇವಸ್ಥಾನವನ್ನು ಕಟ್ತಾರೆ. ದೇವಸ್ಥಾನವನ್ನು ಕಟ್ಟಿ ನಿರಂತರವಾಗಿ ಗುತ್ತು ಮನೆತನಗಳನ್ನು, ಗೌರವಸ್ಥರನ್ನು ಮತ್ತು ಗ್ರಾಮಸ್ಥರನ್ನು ಮುಂದಿಟ್ಟುಕೊಂಡು ದೈವದ ಅಪ್ಪಣೆ ಪ್ರಕಾರ ಏರುವ ಧ್ವಜ, ಎಳೆಯುವ ಬಂಡಿ ನಿರ್ಮಿಸಿ ಕಾಲಾವಧಿ ನೇಮೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಪ್ರಾರಂಭ ಮಾಡ್ತಾರೆ. ಆ ಪ್ರಕಾರ ಅಂದಿನಿಂದ ಇಂದಿನವರೆಗೆ ಸಂಕ್ರಮಣ ಪೂಜೆ, ಪಂಚ ಪರ್ವಗಳು ಮತ್ತು ಪುಯಿಂಟೆಲ್ ತಿಂಗಳ ಇಪ್ಪತ್ತು ಹೋಗುವಾಗ ಅಂದ್ರೆ ಫೆಬ್ರವರಿ ನಾಲ್ಕು ಐದರಂದು ಕಣ್ಣೂರಿನ ಬಡಿಲದ ಬಾಕಿಮಾರು ಗದ್ದೆಯಲ್ಲಿ ಗಡುಪಾಡಿ ಜಾಗದಲ್ಲಿ ಕಾಲಾವಧಿ ದೊಂಪದ ಬಲಿ ಉತ್ಸವ ಮತ್ತು ಸುಗ್ಗಿ ತಿಂಗಳ ಹುಣ್ಣಿಮೆಯ ಮೊದಲ ದಿನ ಅಂದರೆ ಪೂವೆಗೆ ಧ್ವಜಾರೋಹಣಗೊಂಡು ಐದು ದಿನದ ಕಾಲಾವಧಿ ಸಾನದಾಯನವು ನಡೆಯುತ್ತದೆ. ಅದರಲ್ಲೂ ಮೂರನೆಯ ದಿನ ಶ್ರೀ ಮುಂಡಿತ್ತಾಯ ದೈವದ ವಲಸರಿ ಉತ್ಸವ, ಇದು ನಮ್ಮ ಇಡೀ ಜಿಲ್ಲೆಗೆ ಒಂದು ಬಹಳ ವಿಜೃಂಭಣೆಯಿಂದ ಆಚರಣೆಯಾಗುವಂತಹ ಆ ಒಂದು ವಲಸರಿ ಉತ್ಸವ ಆಗ್ತದೆ. ಹಾಗಾಗಿ ನಿತ್ಯ ನಿರಂತರವಾಗಿ ಈ ಒಂದು ಸಾನ್ನಿಧ್ಯದಲ್ಲಿ ಬರತಕ್ಕಂತಹ ಭಕ್ತಾದಿಗಳಿಗೆ ಏನಾದರೂ ಹಾವು ಕಚ್ಚಿದಂತಹ ಈ ಒಂದು ಸಂದರ್ಭದಲ್ಲಿ ಇಲ್ಲಿನ ಮಣ್ಣು, ಗಂಧ ಮತ್ತೆ ತೀರ್ಥ ಇದರ ಮುಖಾಂತರ ಬಹಳಷ್ಟು ಜನ ಗುಣಮುಖರಾಗಿರತಕ್ಕಂತಹ ಉದಾಹರಣೆ ಕೂಡ ಇವತ್ತಿಗೂ ಕೂಡ ನಮ್ಮ ಕಣ್ಣ ಮುಂದೆ ಇದೆ. ಹಾಗಾಗಿ ಈ ಜಾಗಕ್ಕೆ ಬಂದು ಈ ಒಂದು ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿದಂತಹ ಬಹಳಷ್ಟು ಭಕ್ತರ ಇಷ್ಟಾರ್ಥ ಸಿದ್ಧಿಯಾಗಿರತಕ್ಕಂತಹ ಪವಿತ್ ಬಹಳ ಪವಿತ್ರವಾದಂತಹ ಪುಣ್ಯ ಕ್ಷೇತ್ರ ನಮ್ಮ ಈ ಒಂದು ಕೊಡಕಾಲದ ಮುಂಡಿತ್ತಾಯ ವೈದ್ಯನಾಥ ದೇವಸ್ಥಾನದ ಈ ಒಂದು ಜಾಗ ಆಗಿದೆ. ಹಾಗಾಗಿ ಈ ಒಂದು ದೇವಸ್ಥಾನ ಪ್ರಶ್ನೆ ಚಿಂತನೆಯ ಮುಖಾಂತರ ಎಂಟುನೂರ ಐವತ್ತು ವರ್ಷ ಇತಿಹಾಸ ಇರತಕ್ಕಂತಹ ದೇವಸ್ಥಾನದ ಆದಿ ಗರ್ಭಗುಡಿ ಮತ್ತೆ ಉತ್ಸವ ಗರ್ಭಗುಡಿಯ ಜೀರ್ಣೋದ್ಧಾರ ಆಗಿರುವಂತದ್ದು ಇದೇ ಪ್ರಥಮ ಬಾರಿಯಾಗಿದೆ.
ಜೀರ್ಣೋದ್ಧಾರದ ಅಧ್ಯಕ್ಷನ ನೆಲೆಯಲ್ಲಿ ನಮ್ಮ ಬಡಿಲ ಗುತ್ತಿನ ಸತೀಶ್ ರೈ ಅವರ ಈ ಒಂದು ನೇತೃತ್ವದಲ್ಲಿ ಎಲ್ಲ ಹತ್ತು ಗುತ್ತಿರ್ಬೋದು, ಮಹಾನಗರ ಪಾಲಿಕೆಯ ಇಬ್ಬರು ಸದಸ್ಯರು ಕೂಡ, ಅದರ ಜೊತೆಗೆ ವ್ಯವಸ್ಥಾಪನಾ ಸಮಿತಿ, ಜೀರ್ಣೋದ್ಧಾರ ಸಮಿತಿ, ಬೇರೆ ಬೇರೆ ಸಮಿತಿಯ ರಚನೆಯನ್ನು ಮಾಡುವುದರ ಮುಖಾಂತರ ಬಹಳ ವಿಜೃಂಭಣೆಯಿಂದ ನಾಳ್ದು ಹತ್ತನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಉಗ್ರಾಣ ಮುಹೂರ್ತ ಈ ಜಾಗದಲ್ಲಿ ಆಗ್ಲಿಕ್ಕಿದೆ. ಅದರ ನಂತರ ನಮ್ಮ ಗ್ರಾಮದ ದೇವರಾಗಿರತಕ್ಕಂತಹ ಸೂರ್ಯನಾರಾಯಣ ದೇವರ ಆ ಒಂದು ಸನ್ನಿಧಾನದಿಂದ ಭವ್ಯವಾಗಿರತಕ್ಕಂತಹ ಹಸಿರು ಹೊರೆ ಕಾಣಿಕೆ ಅಲ್ಲಿಂದ ಇಲ್ಲಿಗೆ ಕುಣಿತದ ಭಜನೆ ಇರ್ಬೋದು. ಅದರ ಜೊತೆಗೆ ಸುಮಾರು ನೂರರಷ್ಟು ವಾಹನಗಳ ಬಹಳ ಒಂದು ಉತ್ತಮವಾಗಿರತಕ್ಕಂತಹ ಬಹಳ ವಿಜೃಂಭಣೆಯ ಆ ಒಂದು ಹಸಿರು ಹೊರೆ ಕಾಣಿಕೆಯ ಆ ಮೆರವಣಿಗೆ ನಮ್ಮ ಶ್ರೀಧಾಮದ ಸ್ವಾಮಿಗಳಾಗಿರತಕ್ಕಂತಹ ಶ್ರೀ ಶ್ರೀ ಮೋಹನದಾಸ ಸ್ವಾಮಿಯವರ ಆ ಒಂದು ನೇತೃತ್ವದಲ್ಲಿ, ಅದರ ಜೊತೆಗೆ ನಮ್ಮ ಸೂರ್ಯನಾರಾಯಣ ದೇವಸ್ಥಾನದ ಆಡಳಿತ ಮೋಕ್ತಸರಾಗಿರತಕ್ಕಂತಹ ಗುಡ್ಡೆಗುತ್ತು ಗಣೇಶ್ ಶೆಟ್ಟಿಯವರ ನೇತೃತ್ವದಲ್ಲಿ ನಮ್ಮ ಶಾಸಕರಾಗಿರತಕ್ಕಂತಹ ಡಿ ವೇದವ್ಯಾಸ್ ಕಾಮತ್ರವರು ಆ ಒಂದು ಹಸಿರು ಹೊರೆ ಕಾಣಿಕೆಯ ಉದ್ಘಾಟನೆಯನ್ನು ಕೂಡ ಮಾಡಲಿಕ್ಕಿದ್ದಾರೆ. ಹಾಗಾಗಿ ಆ ಒಂದು ಭವ್ಯವಾದಂತಹ ಮೆರವಣಿಗೆಯಲ್ಲಿ ನಮ್ಮ ಅಳಪೆ ಮತ್ತೆ ಕಣ್ಣೂರಿನ ಎರಡೂ ಗ್ರಾಮದ ಭಕ್ತಾದಿಗಳಿರ್ಬೋದು, ಅದರ ಜೊತೆ ಜೊತೆಗೆ ಇಡೀ ನಮ್ಮ ಸೂರ್ಯನಾರಾಯಣ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಏಳು ಗ್ರಾಮಗಳ ಭಕ್ತಾದಿಗಳೆಲ್ಲ ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮುಖಾಂತರ ಆ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ನಾವು ಮಾಡಲಿಕ್ಕಿದ್ದೇವೆ. ಆ ಒಂದು ಹಸಿರು ಹೊರೆ ಕಾಣಿಕೆಯಲ್ಲಿ ವಿಶೇಷವಾಗಿ ಆ ದೇವರಿಗೆ ಬಂಡಿಯ ಸಮರ್ಪಣೆ ಆಗ್ಲಿಕ್ಕಿದೆ. ಅದರ ಜೊತೆಗೆ ಬೆಳ್ಳಿಯ ಅಣಿ ಕೂಡ ಆ ಒಂದು ಭವ್ಯವಾದಂತಹ ಮೆರವಣಿಗೆಯ ಮುಖಾಂತರ ಆ ದೈವಕ್ಕೆ ಸಮರ್ಪಣೆ ಆಗ್ಲಿಕ್ಕಿದೆ. ಹಾಗೇನೆ ಹನ್ನೊಂದನೇ ತಾರೀಕು ನಮ್ಮ ಧಾರ್ಮಿಕ ಸಭಾ ಕಾರ್ಯಕ್ರಮವು ಕೂಡ ಮೋಹನ್ ದಾಸ ಸ್ವಾಮೀಜಿಯವರ ಆಶೀರ್ವಚನದೊಂದಿಗೆ ಆ ಕಾರ್ಯಕ್ರಮ ಕೂಡ ಆರಂಭ ಆಗ್ಲಿಕ್ಕಿದೆ. ಸಾಯಂಕಾಲ ಆರು ಗಂಟೆಗೆ ಸಭಾ ಕಾರ್ಯಕ್ರಮ, ಅದರ ಜೊತೆಗೆ ಸಂಗೀತ ಗಾನ ಸಂಭ್ರಮ. ಇದು ತುಳುನಾಡ ಗಾನ ಗಂಧರ್ವ ಆರ್ಯಭಟ ಪ್ರಶಸ್ತಿ ಪುರಸ್ಕೃತ ಪುತ್ತೂರು ಜಗದೀಶ್ ಆಚಾರ್ಯರವರ ಸಂಗೀತ ಗಾನ ಸಂಭ್ರಮ ಕಾರ್ಯಕ್ರಮ ಕೂಡ ಸಾಯಂಕಾಲ ನಡೀಲಿಕ್ಕಿದೆ. ಹನ್ನೆರಡನೇ ತಾರೀಕು ವೈದಿಕ ಕಾರ್ಯಕ್ರಮ, ನಮ್ಮ ಕ್ಷೇತ್ರದ ತಂತ್ರಿಗಳಿಗೆ ಅವರಿಗೆ ವಿಶೇಷವಾಗಿ ಅಘೋರ ತಾಂತ್ರಿಕ್ ದೇರೆಬೈಲು ಶ್ರೀ ಬ್ರಹ್ಮಶ್ರೀ ವಿಠಲದಾಸ ತಂತ್ರಿ ವರಣ್ಯರ ಮುಖಾಂತರ ಇಲ್ಲಿ ಬ್ರಹ್ಮಕಲಶ ಆಗುವಂತದ್ದು. ಹಾಗಾಗಿ ಅವರನ್ನು ಬಹಳ ವಿಜೃಂಭಣೆಯಿಂದ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಪೂರ್ಣಕುಂಭ ಸ್ವಾಗತದೊಂದಿಗೆ ಅವರನ್ನು ಬಹಳ ಭವ್ಯವಾದಂತಹ ಮೆರವಣಿಗೆಯಲ್ಲಿ ನಾವು ಅವರನ್ನು ಈ ಕ್ಷೇತ್ರಕ್ಕೆ ತರಲಿಕ್ಕಿದ್ದೇವೆ. ಮಧ್ಯಾಹ್ನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಮ್ಮ ಈ ಕ್ಷೇತ್ರದಲ್ಲಿ ಆಗ್ಲಿಕ್ಕಿದೆ. ಸಾಯಂಕಾಲ ಐದು ಗಂಟೆಗೆ ಪುಣ್ಯ ಪುಣ್ಯ ಸಪ್ತ ಶುದ್ಧಿ ವಾಸ್ತು ರಕ್ಷೋಘ್ನ ಹೋಮಗಳು ಮತ್ತು ದೀಕ್ಷಾಕಾಲ ಬಲಿ ಹಾಗೂ ಶ್ರೀ ದೈವಗಳ ಬಿಂಬಾಧಿವಾಸ ಕಾರ್ಯಕ್ರಮ ಆಗ್ಲಿಕ್ಕಿದೆ. ಸಾಯಂಕಾಲ ಆರು ಗಂಟೆಗೆ ಸಭಾ ಕಾರ್ಯಕ್ರಮ ಕೂಡ ಆಗ್ಲಿಕ್ಕಿದೆ. ಹಾಗೆಯೇ ಐದು ಗಂಟೆಗೆ ನಮ್ಮ ಶ್ರೀ ದುರ್ಗಾ ನೃತ್ಯಾಲಯ ಕೊಡಕಲ್ ಕಣ್ಣೂರು ವಿದೂಷಿ ಶ್ರೀಮತಿ ರೇಖಾ ದಿನೇಶ್ ಮಂಜೇಶ್ವರ ಇವರ ವಿದ್ಯಾರ್ಥಿಗಳಿಂದ ಭರತನಾಟ್ಯ ಕಾರ್ಯಕ್ರಮ, ಅದರ ಜೊತೆಗೆ ನಮ್ಮ ಈ ಭಾಗದ ಹಿಂದೂ ಹಿತರಕ್ಷಣಾ ಸಮಿತಿ ಕೊಡಕಲ್ ಅಳಪೆ ಕಣ್ಣೂರು ಇವರ ಪ್ರಾಯೋಜಕದೊಂದಿಗೆ ವಿಠಲದಾಸ ವಿಠಲ ನಾಯಕ್ ಮತ್ತು ಬಳಗದವರಿಂದ ಗೀತಾ ಸಾಹಿತ್ಯ ಸಂಭ್ರಮ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಹದಿಮೂರನೇ ತಾರೀಕು ಬೆಳಿಗ್ಗೆ ನಾಲ್ಕು ಗಂಟೆಗೆ ನವೀಕೃತ ಭಂಡಾರ ಮನೆಯಲ್ಲಿ ಶ್ರೀ ವೈದ್ಯನಾಥ ಹಾಗೂ ಪರಿವಾರ ದೈವಗಳ ಪ್ರತಿಷ್ಠೆ, ಕಲಶಾಭಿಷೇಕ, ಮಕರ ಲಗ್ನದಲ್ಲಿ ಪರ್ವಸೇವೆ, ದೈವ ದರ್ಶನದೊಂದಿಗೆ ಶಿಲಾಮಯ ಉತ್ಸವ ಸಾನ್ನಿಧ್ಯಕ್ಕೆ ದೈವಗಳ ಭಂಡಾರದ ಆಗಮನ ಆಗ್ಲಿಕ್ಕಿದೆ. ಎಂಟರಿಂದ ಹನ್ನೆರಡು ಮೂವತ್ತರ ತನಕ, ಬೆಳಿಗ್ಗೆ ಎಂಟರಿಂದ ಹನ್ನೆರಡು ಮೂವತ್ತರ ತನಕ ಭಜನಾ ಸಂಕೀರ್ತನೆ, ಹತ್ತು ಹದಿನಾಲ್ಕರಿಂದ ಹನ್ನೆರಡು ಗಂಟೆಯ ಒಳಗೆ ಶ್ರೀ ಶಿಖರ ಪ್ರತಿಷ್ಠೆ, ಶ್ರೀ ದೈವಗಳ ಪ್ರತಿಷ್ಠೆ, ಬ್ರಹ್ಮ ಕಲಶಾಭಿಷೇಕ, ವೃಷಭ ಲಗ್ನದಲ್ಲಿ ಪರ್ವಸೇವೆ, ದೈವ ದರ್ಶನದೊಂದಿಗೆ ಧ್ವಜಾರೋಹಣ, ಪಲ್ಲ ಪೂಜೆ ಹಾಗೂ ಮಹಾ ಅನ್ನ ಸಂತರ್ಪಣೆ ನಡೆಯಲಿಕ್ಕಿದೆ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಶ್ರೀ ಶ್ರೀ ಮೋಹನದಾಸ ಸ್ವಾಮೀಜಿಯವರ ಆಶೀರ್ವಚನ ಇದೆ. ಹಾಗೆಯೇ ಕಾರ್ಯಕ್ರಮವನ್ನು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರತಕ್ಕಂಥ ವೇದವ್ಯಾಸ್ ಕಾಮತ್ ರವರು ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಹಾಗೆಯೇ ಅಧ್ಯಕ್ಷತೆಯನ್ನು ನಮ್ಮ ಈ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಆಗಿರತಕ್ಕಂತಹ ಸತೀಶ್ ರೈ ಬಡಿಲಗುತ್ತು ಇವರು ವಹಿಸಲಿಕ್ಕಿದ್ದಾರೆ. ಹಾಗೆಯೇ ಧಾರ್ಮಿಕ ಉಪನ್ಯಾಸವನ್ನು ಕ್ಷೇತ್ರದ ತಂತ್ರಿಗಳಾಗಿರತಕ್ಕಂತಹ ಅಘೋರ ತಾಂತ್ರಿಕ್ ದೇರೆಬೈಲು ಬ್ರಹ್ಮಶ್ರೀ ವಿಠಲದಾಸ ತಂತ್ರಿಯವರು ಅವರ ಮುಖಾಂತರ ಧಾರ್ಮಿಕ ಉಪನ್ಯಾಸ ಆಗಲಿಕ್ಕಿದೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಈ ಕ್ಷೇತ್ರದ ಜನಪ್ರಿಯ ಸಂಸದರಾಗಿರತಕ್ಕಂತಹ ನಳಿನ್ ಕುಮಾರ್ ಕಟೀಲ್ ರವರ ಅವರು ಮುಖ್ಯ ಅತಿಥಿಗಳಾಗಿದ್ದಾರೆ. ಆ ಕಾರ್ಯಕ್ರಮದ ಬಳಿಕ ಮಧ್ಯಾಹ್ನ ಎರಡು ಗಂಟೆಗೆ ಭಾಸ್ಕರ್ ರೈ ಕುಕ್ಕುವಳ್ಳಿ ಮತ್ತು ಬಳಗದವರಿಂದ ಶ್ರೀರಾಮ ದರ್ಶನ ಯಕ್ಷಗಾನ ತಾಳಮದ್ದಲೆ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಸಾಯಂಕಾಲ ಐದು ಗಂಟೆಗೆ ವೈದ್ಯನಾಥ ದೈವ ಹಾಗೂ ಪರಿವಾರ ದೈವದ ನೇಮೋತ್ಸವ ಮತ್ತೆ ಧ್ವಜಾರೋಹಣ, ಏಳುವರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಹದಿನಾಲ್ಕನೇ ತಾರೀಕು ಕಲ್ಲುರ್ಟಿ ಕಲ್ಕು ಸಾಯಂಕಾಲ ಏಳು ಗಂಟೆಗೆ ಕಲ್ಲುರ್ಟಿ ಕಲ್ಕುಡ ದೈವ ಹಾಗೂ ಗುಳಿಗ ದೈವದ ಕೋಲೋತ್ಸವ ನಡೆಯಲಿಕ್ಕಿದೆ. ರಾತ್ರಿ ಏಳುವರೆಗೆ ಅನ್ನ ಸಂತರ್ಪಣೆ ನಡೆಯಲಿಕ್ಕಿದೆ. ಹದಿನೈದನೇ ತಾರೀಕು ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ಪ್ರಸಾದಿತ ದಶಾವತಾರ ಯಕ್ಷಗಾನ ಮಂಡಳಿ ಇವರಿಂದ ತ್ರಿಜನ್ಮ ಮೋಕ್ಷ ಯಕ್ಷಗಾನ ಈ ಒಂದು ಜಾಗದಲ್ಲಿ ನಡೆಯಲಿಕ್ಕಿದೆ. ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ಯಕ್ಷಗಾನ ಬಯಲಾಟ ಸೇವಾ ಸಂಘ ಅರ್ನಾಪು ಅಳಪೆ ಕಣ್ಣೂರು ಇವರು ಪ್ರಾಯೋಜಕರಾಗಿ ಈ ಒಂದು ಯಕ್ಷಗಾನ ಕಾರ್ಯಕ್ರಮವನ್ನು ನಮ್ಮ ಈ ಒಂದು ಸೇವೆಯಾಟದ ಮುಖಾಂತರ ನಡೆಸಿಕೊಡ್ಲಿಕ್ಕಿದ್ದಾರೆ. ಸಾಯಂಕಾಲ ಏಳು ಏಳುವರೆ ಗಂಟೆಗೆ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮದಲ್ಲಿ ನಮ್ಮ ಮಂಗಳೂರಿನ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ದೈವದ ಪ್ರಸ್ ಗಂಧ ಪ್ರಸಾದವನ್ನು ಪಡೆದುಕೊಳ್ಳುವುದರ ಮುಖಾಂತರ ಆ ದೇವರ ದೈವದ ಕೃಪೆಗೆ ಪಾತ್ರರಾಗಬೇಕಾಗಿ ನಾನು ಪತ್ರಿಕಾಗೋಷ್ಠಿಯ ಮುಖಾಂತರ ಇವತ್ತು ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿಯನ್ನು ಮಾಡುತ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಬ್ರಹ್ಮಕಲಶ ಈ ಒಂದು ಸೇವೆಯನ್ನು ನಮ್ಮ ಕಣ್ಣಲ್ಲಿ ನೋಡುವಂತಹ ನಮ್ಮೆಲ್ಲರ ಭಾಗ್ಯ ಅಂತ ಅಂದ್ಕೊಂಡಿದ್ದೇನೆ. ಎಂಟುನೂರ ಐವತ್ತು ವರ್ಷದ ನಂತರ ಪ್ರಥಮ ಬಾರಿಗೆ ಇಲ್ಲಿ ಬ್ರಹ್ಮಕಲಶೋತ್ಸವ ಹಾಗೆ ಈ ಒಂದು ದೈವದ ಜೀರ್ಣೋದ್ಧಾರ ಕಾರ್ಯಕ್ರಮ ಈ ವೇದಿಕೆಯಲ್ಲಿರತಕ್ಕಂಥ ಎಲ್ಲ ಗಣ್ಯರ ಹಾಗೆ ಊರಿನ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಆಗ್ಲಿಕ್ಕಿದೆ. ಹಾಗಾಗಿ ಈ ದೈವದ ಬ್ರಹ್ಮಕಲಶಾಭಿಷ ಕಲಶೋತ್ಸವದ ಈ ಒಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರೂ ಕೂಡ ತಮ್ಮ ಜೀವನವನ್ನು ಪಾವನಗೊಳಿಸಬೇಕಾಗಿ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಎಲ್ಲರಲ್ಲಿ ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇನ್ನು ಮುಂದಕ್ಕೆ ನಮ್ಮ ಈ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಆಗಿರತಕ್ಕಂಥ ಬಡಿಲಗುತ್ತು ಸತೀಶ್ ರೈ ಅವರು ಮಾತಾಡ್ಲಿಕ್ಕಿದ್ದಾರೆ.
ಬರುವ ಹತ್ತು ತಾರೀಕಿನಿಂದ ಹದಿನೈದು ತಾರೀಕಿನ ತನಕ ಈ ಕ್ಷೇತ್ರದಲ್ಲಿ ಆಗುವ ಶುಭ ಕಾರ್ಯಕ್ರಮ ಅಂದರೆ ನಮ್ಮ ಬ್ರಹ್ಮಕಲಶ ಜೀರ್ಣೋದ್ಧಾರ ನವೀಕರಣದಲ್ಲಿ ಇವತ್ತಿನ ಸಭೆಗೆ ಆಗಮಿಸಿದ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಹಾಗೂ ಊರಿನ ಜನರಿಗೆ ನಮ್ಮ ಜೀರ್ಣೋದ್ಧಾರ ಮಂಡಳಿ, ಜೀರ್ಣೋ ವ್ಯವಸ್ಥಾಪನಾ ಸಮಿತಿ ಹಾಗೆ ಗುತ್ತು ಮನೆತನದವರು ಹಾಗೆ ಕಾರ್ಪೊರೇಟರ್ಗಳ ಸಮಸ್ತ ಜನಪರವಾಗಿ ನಾನು ನಿಮಗೆ ಶುಭಾಶಯ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತೊಂದು ವಿಷಯ, ಪ್ರಮುಖವಾದ ವಿಷಯವೇನೆಂದರೆ ಇದಕ್ಕೆ ಸುಮಾ ಸುಮಾರು ನಮ್ಮ ಅಧ್ಯಕ್ಷರು ಹೇಳಿದ ಪ್ರಕಾರ, ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಹೇಳಿದ ಪ್ರಕಾರ ಸು ಸರಿಸುಮಾರು ಒಂಬೈನೂರು ವರ್ಷದ ಇತಿಹಾಸವಿದೆ. ಜೀರ್ಣೋ ಇದು ಜೈನರ ಕಾಲದಲ್ಲಿ ಆರಂಭವಾದ ಈ ದೈವಸ್ಥಾನಕ್ಕೆ ಸರಿಸುಮಾರು ಎರಡು ಸಾವಿರದ ಇಸವಿಯ ತನಕ ನಮ್ಮ ಮನೆತನದ ಹಿರಿಯರು ಭಾಳಷ್ಟು ಶ್ರಮಪಟ್ಟು ಅವರ ಶ್ರಮದ ಫಲವಾಗಿ ನಾನು ಕೂಡ ಇವತ್ತು ಇಲ್ಲಿ ನಿಮ್ಮ ಮುಂದೆ ಮಾತನಾಡುವ ಅವಕಾಶ ಕೊಟ್ಟ ನಮ್ಮ ಗುರು ಹಿರಿಯರಿಗೆ ಕೂಡ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಇದರಲ್ಲಿ ನಮ್ಮ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಮೇಯರ್ ಆಗಿ ಅವರು ಆದ ನಂತರ ಈ ಕ್ಷೇತ್ರಕ್ಕೆ ಈ ತೀವ್ರಗತಿ ಇಂದ ಮುಕ್ತಾಯವಾಗಲು ತುಂಬ ನಮಗೆ ಒಂದು ದೈವದ ಅನುಗ್ರಹದಿಂದ ಅವರು ಮೇಯರಾಗಿ ನಮಗೆ ತುಂಬ ಸಹಾಯವಾಗಿದೆ. ಅವರಿಗೆ ಕೂಡ ನಾನು ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಇದರಲ್ಲಿ ಸಹಕರಿಸಿದ ಎಲ್ಲ ಪ್ರಮುಖವಾಗಿ ನಾವು ಜೀರ್ಣೋದ್ಧಾರ ಪ್ರಾರಂಭವಾದಿಂದ ಇಂದಿನ ತನಕ ಯಾವ ಮಳೆ ಬ ಚಳಿ ಗಾಳಿ ಇರಲಿ ಸರಿಸುಮಾರು ಬ ಸಹಸ್ರ ನೂರಾರು ಸಂಖ್ಯೆಯಲ್ಲಿ ಕರಸೇವಕರು ಬಂದು ಯಾವ ವಾತಾವರಣವನ್ನು ಕೂಡ ಲೆಕ್ಕಿಸದೆ ಕೆಲಸವನ್ನು ಮುಂದುವರಿಸುತ್ತಾ ಎಂಥ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೈ ಬಿಡದೆ ನಮ್ಮೊಟ್ಟಿಗೆ ಸಹಾಯಕ ಬೆನ ಬೆನ ಬೆಂಗಾವಲಾಗಿ ನಿಂತು ನಮಗೆ ಆನೆ ಬಲ ತುಂಬಿದ ಎಲ್ಲ ಕರಸೇವಕರಿಗೆ ಕೂಡ ನಾನು ನನ್ನ ಧನ್ಯವಾದಗಳನ್ನು ಈ ಮೂಲಕ ಅರ್ಪಿಸಲು ಇಚ್ಛಿಸುತ್ತೇನೆ. ಅದೇ ರೀತಿ ಇದಕ್ಕೆ ಸಹಕರಿಸಿದ ನಮ್ಮ ಎಲ್ಲ ಗುತ್ತು ಗುತ್ತು ಮನೆತನದವರು, ಜೀರ್ಣೋದ್ಧಾರ ಮಂಡಳಿ, ಸೇವಾ ಪರಿಚಾರಕ ವಿಭಾಗದವರು, ಊರಿನ ಹತ್ತು ಸಮಸ್ತರು, ಊರಿನ ಗುರು ಹಿರಿಯರು ಹಾಗೂ ಅದೇ ರೀತಿ ಎಲ್ಲ ಗು ನಮ್ಮ ವೈದ್ಯನಾಥನ ಭಕ್ತ ಬಾಂಧವರು ಎಲ್ಲರೂ ಇದರಲ್ಲಿ ಸಹಭಾಗಿತ್ವದಿಂದ ನಾವು ಇಷ್ಟು ಕಮ ಕಮ್ಮಿ ಅವಧಿಯಲ್ಲಿ ಸರಿಸುಮಾರು ಒಂಬತ್ತು ತಿಂಗಳ ಒಳಗೆ ಸಂಪೂರ್ಣ ಜೀರ್ಣೋದ್ಧಾರ ನವೀಕರಣ ಮಾಡಿ ಅದನ್ನು ಅವಧಿಗೆ ಮುನ್ನವೇ ಮುಗಿಸುವ ಹಂತದಲ್ಲಿದ್ದೇವೆ. ಅದಕ್ಕೆ ನಮ್ಮ ವೈದ್ಯನಾಥನ ಆಶೀರ್ವಾದವು ಹಾಗೂ ಜನರ ಸಹಾಯ ಸಹಕಾರ ಎಂದು ಹೇಳಲು ಇಚ್ಛಿಸುತ್ತೇನೆ. ಅವರಿಗೂ ಕೂಡ ನಾನು ಈ ಶುಭ ಸಮಾರಂಭದಲ್ಲಿ ಈ ಸಮ ಸಮಾರಂಭದ ಈ ಸಂದರ್ಭದಲ್ಲಿ ಅವರಿಗೂ ಕೂಡ ನನ್ನ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಇನ್ನು ಮುಂದಕ್ಕೆ.